ಗುಡ್ ಮಾರ್ನಿಂಗ್ ಎಲ್ರಿಗೂ, ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. ಆಶಾ ಟೆಕ್ನಿಕಲ್ ಲಿಂಕ್ ಕನ್ನಡಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಮತ್ತೆ ಹೆಣ್ಮಕ್ಳ ಪರ, ಮತ್ತೆ ಗೃಹಲಕ್ಷ್ಮಿ, ಮತ್ತೆ ಅನ್ನಭಾಗ್ಯ ಇದೆಲ್ಲ ಟಾಪಿಕ್ ತೊಗೊಂಡು ನಿಮ್ಮೊಂದಿಗೆ ಬಂದಿದ್ದೇನೆ. ಎಸ್, ಇವತ್ತು ಮತ್ತೆ ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ನಿಮಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಗುಡ್ ನ್ಯೂಸ್ ಅನ್ನೋಗಿನ ಒಂದು ಅಪ್ಡೇಟ್ ಥರ ಅಂತಲೇ ಅಂದ್ಕೊಳ್ಳಿ. ಯಾಕಂದರೆ ತುಂಬ ಜನ ಯಾಕೋ ಯಾರು ಗೃಹಲಕ್ಷ್ಮಿ ಏನು ಮಾತಾಡ್ತಾನೆ ಇಲ್ಲ, ಸ್ಟಾಪ್ ಆಗೋಯ್ತಾ ಅಂತ ತುಂಬ ಜನ ತುಂಬ ಮಾತಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇವತ್ತು ನಾನೊಂದು ಚಿಕ್ಕ ಅಪ್ಡೇಟು ನಿಮಗೆ ತೊಗೊಂಡು ಬಂದಿದ್ದೇನೆ. ಬನ್ನಿ, ಅದ್ರಗಿನ್ನ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಎಸ್, ನನ್ನ ಡ್ಯೂಟಿ ಏನಪ್ಪ ಅಂತಂದರೆ, ಇನ್ನು ಯಾರ್ಯಾರು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೊಸದಾಗಿ ಬಂದು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ I humble request, ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಡೇ ಬೈ ಡೇ ಇನ್ನೂ ಮಾಡ್ಕೊತಾ ಇದ್ದೀರಾ, ಅವರಿಗೆಲ್ಲ thank you, thank you, thank you so much ಅಂತಲೇ ಹೇಳ್ತೀನಿ. ಓಕೆನಾ? ಬೆಲ್ ಐಕನ್ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಸೊ ಅದಕ್ಕೆ ಏನು ಮಾಡಿ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಇರ್ತೀನಿ. ಯಾಕಂದರೆ ಆಫ್ಲೈನಲ್ಲೂ ನಂದು ಅದೇ ಕೆಲಸ ಆಗಿರುತ್ತೆ. ಪ್ಯಾನ್ ಕಾರ್ಡ್ ಆಗಲಿ, ಗೃಹಲಕ್ಷ್ಮಿ ಆಗಲಿ, ಗೃಹ ಜ್ಯೋತಿ ಆಗಲಿ, ಮತ್ತು ಯುವ ನಿಧಿ ಆಗಲಿ, ರೇಷನ್ ಕಾರ್ಡ್ ಆಗಲಿ, ವೋಟರ್ ID ಆಗಲಿ, ಪ್ರತಿಯೊಂದೂ ಯಾವುದೇ ಸ್ಕೀಮ್, ಇವಾಗ ವೋಟರ್ ID scheme ಬಿಟ್ಟರೆ, for example ration card scheme ಬಿಟ್ಟರೆ ಎಲ್ಲನೂ ನಾನು ನಿಮಗೆ ತಿಳಿಸ್ತಾ ಇರ್ತೀನಿ. ಸೊ ನಾನು ಮಾಡೋ ವೀಡಿಯೋಸು ಫಸ್ಟು ನೀವೇ ನೋಡಬೇಕು ಅಂದರೆ ಬೆಲ್ ಐಕನ್ನ ಹಿಟ್ ಮಾಡಬೇಕು. ಯಾಕಂದರೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ ನಾನು ಅಪ್ಲೋಡ್ ಮಾಡಿದ ತಕ್ಷಣ. ಸೊ ಹಂಗಾಗಿ ನಾನು ಪದೇ ಪದೇ ವೀಡಿಯೋಸು ಎಲ್ಲ ಬಿಗಿನಿಂಗಲ್ಲೂ ನಾನು ಹೇಳ್ತಾ ಇರ್ತೀನಿ. ಯಾಕಂದರೆ ಯಾರ್ಯಾರು ಹೊಸದಾಗಿ ಬಂದು ನೋಡ್ತಾ ಇರ್ತಾರೆ, ಡೇ ಬೈ ಡೇ ಯಾರಾದರೂ ಒಬ್ಬರು ಇಬ್ಬರು ಹೊಸದಾಗಿ ಬಂದು ನೋಡಿದರೆ ಅವ್ರಿಗೆ ಈ ಮಾಹಿತಿ ತಿಳಿಲಿ ಅಂತ ನಾನು ಹೇಳ್ತಾ ಇರ್ತೀನಿ. ಓಕೆನಾ? ಇಷ್ಟು ನಂದು ಬೇಸಿಕ್ ಇಂಟ್ರಡಕ್ಷನ್ ಅಂತಲೇ ಹೇಳ್ಬೋದು. ಮತ್ತು ವೀಡಿಯೋನ ಸ್ಕಿಪ್ ಮಾಡಿ ಮಾಡಿ ನೋಡಬೇಡಿ, ಅರ್ಧಂಬರ್ಧ ಇನ್ಫಾರ್ಮೇಷನ್ ಯೂಸ್ಫುಲ್ ಇರಲ್ಲ. ಸೊ ಹಂಗಾಗಿ ಪ್ಲೀಸ್ ಫುಲ್ ವಾಚ್ ಮಾಡಿ. ಇರೋದೇ ಒಂದು 5 to 6 minutes video ಇರುತ್ತೆ. ಸೊ ಫುಲ್ ವಾಚ್ ಮಾಡಿ ಅಂತ ಹೇಳ್ತಾ ಬನ್ನಿ, ವಿದೌಟ್ ಎನಿ ಟೈಮ್ ವೇಸ್ಟು ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಪಟ್ ಅಂತ. ಏನಪ್ಪ ಗೃಹಲಕ್ಷ್ಮಿ ಯಾಕೆ ಇನ್ನೂ ಬಂದೇ ಇಲ್ಲ, ಸ್ಟಾಪ್ ಮಾಡಿಬಿಟ್ರಾ, ಇಷ್ಟೇನಾ ಕತೆ ಅಂತ ತುಂಬ ಜನ ತುಂಬ ಮಾತಾಡ್ತಾ ಇದ್ದಾರೆ. ಬಟ್ ಹಿಂದೆನೂ ಸ್ಟಾಪ್ ಆಗಿತ್ತು, ಹಿಂದೆನೂ ಅದು ನಾನು ಇರೋ ರೀಸನ್ ಅಂತೂ ಹೇಳೇ ಬಿಟ್ಟಿದ್ದೀನಿ. ಬಟ್ ಸ್ಟಾಪ್ ಆಗಿಲ್ಲ, ಖಂಡಿತ ಖಂಡಿತ ಸ್ಟಾಪ್ ಆಗಿಲ್ಲ. ನೆಕ್ಸ್ಟ್ ಮಂತಿಗೆ ಎಷ್ಟು ವೇಟ್ ಮಾಡಿದ್ವೋ ಅಷ್ಟೇ ನಾವು ಒಂದೇ ಸಾರಿ ಹಾಕ್ತೀವಿ ಅಂತ ಹೇಳಿದ್ದಾರೆ. ಇದು ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರು ಕೊಟ್ಟಂತಹ ಹೇಳಿಕೆ. ಏನು ಅಂದರೆ, ನೀವು ವೇಟ್ ಮಾಡಿದಷ್ಟು ನಾವು ಮೂರು ತಿಂಗಳದು ಒಂದೇ ಸಾರಿ, ಇವಾಗ ಸೆಪ್ಟೆಂಬರ್ ಅಕ್ಟೋಬರ್ ಬಂದರೆ ನಮಗೆ 4 ತಿಂಗಳು ಆಗುತ್ತೆ. ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ 4 ತಿಂಗಳಾಗುತ್ತೆ. ಮಿಕ್ಕಿದವ್ರದ್ದೆಲ್ಲ 5 ತಿಂಗಳಾಗುತ್ತೆ. ಯಾಕಂದರೆ ಜೂನ್ ತಿಂಗಳದು ಇನ್ನೂ ಸ್ವಲ್ಪ ಜನಕ್ಕೆ ಬಂದಿಲ್ಲ, ತುಂಬ ಜನಕ್ಕೆ ಬಂದಿಲ್ಲ, ಒಂದು 80,000 ಜನ ಹತ್ತತ್ರ ಬಂದಿಲ್ಲ.
ಜೂನ್ ತಿಂಗಳದು. ಸೊ ಅವ್ರಿಗೆ ಸೇರಿದರೆ ಟೋಟಲ್ 5 ತಿಂಗಳಾಗುತ್ತೆ. ಸೊ ಯಾರು ವರಿ ಮಾಡ್ಕೋಬೇಡಿ. ಮುಂಚೆನೂ ಯಾರ್ಯಾರಿಗೆ 8 ತಿಂಗಳು, 5 ತಿಂಗಳು ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ ಒಂದೇ ಸಾರಿ ಬಂದಿದ್ದುಂಟು ಅಲ್ವಾ, ನಿಮಗೆ ಎಲ್ಲ ಗೊತ್ತು. ಸೊ 8,000, 10,000 ಆ ಥರ ಒಂದೇ ಸಾರಿ ಬಂದಿದ್ದಿದೆ ಎಲ್ರಿಗೂ. ಸೊ ಅದೇ ಥರನೂ ಮುಂದೆ ಕಂಟಿನ್ಯೂ ಆಗುತ್ತೆ. ಬಟ್ ಈ ತಿಂಗಳು ಮಾತ್ರ ವೇಟ್ ಮಾಡಿ ಅಂತ ಇದ್ದಾರೆ. ಏನು ನಮಗೆ ನಿಜವಾದ ಮಾಹಿತಿ, ನಿಜವಾದ ರೀಸನ್ ಅವರು ಕೊಡ್ತಾ ಇಲ್ಲ. ಏನಪ್ಪ ಅಂತಂದರೆ ನಿಮಗೆ ಟೆಕ್ನಿಕಲ್ ಇಶ್ಯೂ ಇದೆ, ತಾಂತ್ರಿಕ ದೋಷ ಇದೆ, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ನಿಮಗೆ ಇನ್ನೂ ಅಮೌಂಟೇ ರಿಲೀಸ್ ಆಗಿಲ್ಲ, ಅವರು ರಿಲೀಸ್ ಮಾಡಿದಾಗ ಮಾತ್ರ ನಾವು ಹಾಕಬೇಕಾಗುತ್ತೆ, ಅಲ್ಲಿವರೆಗೂ ನಾವು ಹಾಕಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇದು ವಾಸ್ತವ ಅಲ್ಲ. ಹೇಳಬೇಕು ಅಂದರೆ ಇದ್ದಿದ್ದ ಫ್ಯಾಕ್ಟ್ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ ಅಷ್ಟೇ, ಇದೇ ಫ್ಯಾಕ್ಟು. ಇದು ಎಲ್ಲ ಮುಗಿದ ಮೇಲೇ ನಮಗೆ ಅಮೌಂಟ್ ಆಗಲಿ ಮತ್ತೊಂದಾಗಲಿ ಅನ್ನಭಾಗ್ಯ ಅಮೌಂಟ್ ಆಗಲಿ ಬರುತ್ತೆ. ಅನ್ನಭಾಗ್ಯ ಅಮೌಂಟ್ ಅಂತೂ ಸ್ಟಾಪೇ ಮಾಡಿಬಿಟ್ರು ಅಂತ ಹೇಳ್ತಾ ಇದ್ದಾರೆ. ಇಲ್ಲ, ಖಂಡಿತ ಅದು ರನ್ನಿಂಗಲ್ಲಿ ಆಗುತ್ತೆ. ಬಟ್ ಇವಾಗ ಸದ್ಯಕ್ಕೆ ಒಂದು 3 ತಿಂಗಳಿಂದ ಎಲ್ಲಾನು ರೇಷನ್ ಕಾರ್ಡೆಲ್ಲ ಕ್ಯಾನ್ಸಲ್ ಆಗ್ತಾ ಇರೋದ್ರಿಂದ ಯಾರ್ಯಾರ್ದು GST ಅದು ಒಂದು ಸುಲಭ ಕೆಲಸ ಅಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಹುಡುಕಿ ಹುಡುಕಿ ರೇಷನ್ ಕಾರ್ಡನ್ನ ಕ್ಯಾನ್ಸಲ್ ಮಾಡೋದು ಸುಲಭ ಅಲ್ವೇ ಅಲ್ಲ. ಯಾಕಂದರೆ ಟೆಕ್ನಿಕಲ್ ಇಶ್ಯೂಯಿಂದ ಸುಮಾರು ಜನಕ್ಕೆ ಯಾರು GST pay ಮಾಡ್ತಾ ಇಲ್ಲ ಅವ್ರಿಗೂ GST payer ಅಂತ ಬರ್ತಾ ಇದೆ. ಸೊ ಹಾಗಾಗಿ ಯಾರಿಗೂ ಅವರು ಪಾಪ ಇದು ಮಾಡಿ ಮಾಡಿ ಕ್ಯಾನ್ಸಲ್ ಮಾಡಬೇಕು. ಸೊ ಯಾರು GST payer ಅಲ್ಲ ಅವ್ರಿಗೆ ಕ್ಯಾನ್ಸಲ್ ಮಾಡಿದರೆ ಜನ ಸುಮ್ಮನೆ ಇರಲ್ಲ. ಸೊ ಹಾಗಾಗಿ ಇದು ಒಂದು ಕೆಲಸನ ಅವರು ಡಿಪೋನವ್ರಿಗೆ ವಹಿಸ್ಬಿಟ್ಟಿದ್ದಾರೆ. ಅಂತಂದರೆ ರೇಷನ್ ಡಿಪೋನವ್ರು ಇರುತ್ತಲ್ಲ, ಒಂದು ಇಂತಿಷ್ಟು ಲಿಸ್ಟ್ ಅಂತ ಕಳಿಸಿದ್ದಾರೆ ಅವ್ರಿಗೆ. ಆ ಲಿಸ್ಟ್ನ ಅವರು ಆ ಲಿಸ್ಟ್ ಪ್ರಕಾರ ಅವರು ಅಂದರೆ ಅವ್ರಿಗೆ ಫೋನ್ ಮಾಡಿ ಈ ಥರ ನಿಮ್ಮದು ಕಾರ್ಡೇ ಕ್ಯಾನ್ಸಲ್ ಆಗಿಬಿಟ್ಟಿದೆ ಅಂತ ಹೇಳ್ತಾ ಇದ್ದಾರೆ. ಯಾರಿಗೆ ಯಾರಿಗೆ ಯಾರು ಯಾರು ನಂಬಕ್ಕಾಗಲ್ಲ. ಹೇಳಬೇಕು ಅಂದರೆ ಡಿಪೋನವರೇ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಇವಾಗ ದುಡ್ಡು ಕೊಟ್ಟರೆ ನಾವು ಕಾರ್ಡ್ ಕ್ಯಾನ್ಸಲ್ ಮಾಡಲ್ಲ, ಇಲ್ಲಾಂದರೆ ನಾವು ಮಾಡಿಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ನಡೀತಾ ಇದೆ ನಮ್ಮ ಏರಿಯಾದಲ್ಲಂತೂ ಫುಲ್ ಅದೇ ನಡೀತಾ ಇದೆ. ಸೊ ಹಾಗಾಗಿ ಇದು ಒಂಥರ ಗೇಮ್ ಅಂತಲೇ ಅಂದ್ಕೊಳ್ಳಿ. ಇನ್ನು ಮತ್ತೆ ಅವ್ರಿಗೆ ಕೊಟ್ಟರೆ ಅದು ಮತ್ತೆ ಹಾಗೆ ರನ್ನಿಂಗಲ್ಲೇ ಇರುತ್ತೆ. ಮತ್ತೆ GST ಪೇಯರ್ಗೆ ಮತ್ತೆ 2-2 ಸಾವಿರ ಬರ್ತಾನೆ ಇರುತ್ತೆ. ಸುಮಾರು 2 ಲಕ್ಷ ಹತ್ತತ್ರ ಕಾರ್ಡ್ಗಳು ಕ್ಯಾನ್ಸಲ್ ಆಗಿದೆ. ಇನ್ನು ಹಂಗೆ ಅಷ್ಟು ಇಷ್ಟು ಪಾಪ ಅವ್ರಿಗೆ ಈ ಅಂಗಡಿಗಳವರೆಲ್ಲ ಡಿಪೋನವರೆಲ್ಲ ಹಂಗೆ ದುಡ್ಡು ಕೊಟ್ಟು ಇದು ಮಾಡ್ತಾ ಇದ್ದಾರೆ, ಹಾಗೆಲ್ಲ ಆಗ್ತಾಯಿದೆ. ಸೊ ಹಾಗೆ ಒಂದು ಹುಡುಕಿ ಹುಡುಕಿ ಮಾಡಬೇಕು ಅಂತಂದರೆ ತುಂಬಾ ಕಷ್ಟ ಇರುತ್ತೆ. ನಾವು ವೇಟ್ ಮಾಡೋಣ ಅಲ್ವಾ, ಗೌರ್ಮೆಂಟಿಂದ ಅದು ನಮ್ಮದು ದುಡ್ಡಲ್ಲ, ನಾವು ಇನ್ನೊಂದು ಮಾತಾಡೋದು ಮತ್ತೊಂದು ಮಾತಾಡೋದು ತಪ್ಪಾಗುತ್ತೆ. ಸೊ ಹಾಗಾಗಿ ನಾವು ವೇಟ್ ಮಾಡೋದು ಬಿಟ್ಟು ನಮಗೆ ಬೇರೆ ಆಪ್ಷನ್ ಇರಲ್ಲ, ವೇಟ್ ಮಾಡೋಣ. ನೆಕ್ಸ್ಟ್ ಮಂತ್ ಖಂಡಿತ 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 6,000 ಹಾಕ್ತೀನಿ ಅಂತ ಹೇಳಿದ್ದಾರೆ. 6,000 ಬಂದೇ ಬರುತ್ತೆ, ವೇಟ್ ಮಾಡೋಣ ನಾವು. ಅದಕ್ಕೆ ಬಿಟ್ಟು ಬೇರೆ ಆಪ್ಷನ್ ಇರಲ್ಲ. ಸೊ ಸ್ಟಾಪ್ ಅಂತೂ ಆಗಿಲ್ಲ, ಯಾರೂ ವರಿ ಮಾಡ್ಕೋಬೇಡಿ. ಎಲ್ಲರೂ ಸ್ಟಾಪ್ ಆಯಿತು, ನಿಂತೋಯ್ತು, 2,000 ಬರ್ತಾ ಇಲ್ಲ, ಇನ್ನು ಅನ್ನಭಾಗ್ಯನೂ ಬರ್ತಾ ಇಲ್ಲ, ಇನ್ನು ಏನಾದರೂ EKYC ಮಾಡಬೇಕಾ, ಮತ್ತು ಹಾಗೆ ಹೀಗೆ ಎಲ್ಲ ಮಾತಾಡ್ತಾ ಇದ್ದಾರೆ. ಏನು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಇಷ್ಟು ದಿವಸ ಬಂದಿದೆ ಅಂದರೆ ಇನ್ನು ಮುಂದೆನೂ ಬರುತ್ತೆ. ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ಆಫೀಸ್ಗೆ ಬ್ಯಾಂಕ್ ಪಾಸ್ಬುಕ್ ತರ್ತಾ ಇದ್ದಾರೆ, ರೇಷನ್ ಕಾರ್ಡ್ ತರ್ತಾ ಇದ್ದಾರೆ, ಆಧಾರ್ ಕಾರ್ಡ್ ತರ್ತಾ ಇದ್ದಾರೆ, ಮತ್ತು ಆಧಾರ್ ಪ್ಯಾನ್ ತರ್ತಾ ಇದ್ದಾರೆ. ಲಿಂಕ್ ಮಾಡಿ ಮೇಡಮ್, ನಮಗೆ 2-2 ಸಾವಿರ ಬರ್ತಾ ಇಲ್ಲ, ಲಿಂಕ್ ಮಾಡಿದರೆ ಏನಾದರೂ ಬರುತ್ತೇನೋ ಅಂತ. ಅಲ್ಲಿ ಗೌರ್ಮೆಂಟಿಂದನೇ ಸ್ಟಾಪ್ ಮಾಡಿದ್ದಾರೆ ಅಂತಂದರೆ ಇನ್ನು ಇಲ್ಲೆಲ್ಲಿ ಬರುತ್ತೆ ನಿಮಗೆ? ಎಲ್ಲಿ ಬರುತ್ತೆ? ಬರೋದೇ ಇಲ್ವಲ್ಲ. ಇನ್ನು ಒಬ್ಬೊಬ್ರಂತೂ ಯಪ್ಪ ಕೇಳಬೇಡಿ ನೀವು. ಅಪ್ಲೈ ಮಾಡಿದ್ದೀವಿ ನಾವು, ಓಕೆನಾ? ಅಪ್ಲೈ ಮಾಡಿದ್ದೀವಿ, ಇಷ್ಟು ದಿವಸ ಅಮೌಂಟ್ ತೊಗೊಂಡಿದ್ದಾರೆ, ಎಲ್ಲ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇವಾಗ ಒಂದು 3 ತಿಂಗಳಿಂದ ಬರ್ತಾ ಇಲ್ವಲ್ಲ, ಏನು ಮಾಡಿಕೊಟ್ಟಿದ್ದೀರಾ ನೀವು? ದುಡ್ಡೇ ಬರ್ತಾ ಇಲ್ಲ ನಮಗೆ. ಅದು ಏನು ಮಾಡಿಕೊಟ್ರೋ ಗೊತ್ತೇ ಇಲ್ಲಪ್ಪ, ನಮಗೆ ಸ್ಟಾಪೇ ಆಗೋಯ್ತು, ಬೇರೆಯವ್ರಿಗೆಲ್ಲ ಬರ್ತಾ ಇದೆ, ಹಿಂಗೆಲ್ಲ ಮಾತಾಡ್ತಾರೆ. ಎಲ್ಲ ಜನಗಳದ್ದು ಮಾತು ನಾವು ಕೇಳಬೇಕು. ಸೊ ಒಂದೇ ಥರ ಕ್ಯಾಟಗಿರಿ ಎಲ್ಲ ಒಂದೇ ಕ್ಯಾಟಗಿರಿದು. ಒಬ್ಬೊಬ್ರು ಅರ್ಥ ಮಾಡ್ಕೊಳ್ಳೋರು ಇರ್ತಾರೆ, ಹೌದು ಗೌರ್ಮೆಂಟಿಂದನೇ ಸ್ಟಾಪ್ ಆಗಿದೆ ಅಂತ. ಇನ್ನೊಬ್ಬೊಬ್ರಿಗೆ ಏನಿರುತ್ತೆ ಅಂತಂದರೆ, ಇವರೇ ಏನೋ ಮಾಡಿದ್ದಾರೆ, ಇವರೇ ಮಾಡಿಕೊಟ್ಟಿದ್ದಾರೆ ಅಂತಂದರೆ ಇವರೇ ಸ್ಟಾಪ್ ಮಾಡಿದ್ದಾರೆ ಅನ್ನೋ ಥರ ಮೈಂಡಲ್ಲೂ ಇರುತ್ತೆ. ಸೊ ಹಾಗಾಗಿ ಆ ಥರ ಯಾರು ತಿಳ್ಕೊಳಕ್ಕೆ ಹೋಗಬೇಡಿ, ಅದು ಗೌರ್ಮೆಂಟಿಂದನೇ ಸ್ಟಾಪ್ ಆಗಿರೋದು. ಸೊ ವೇಟ್ ಮಾಡಿ, ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ನಾನಿಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋದಿಂದ ಒಂದು ಸ್ವಲ್ಪ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ, ಒಂದು ಸ್ವಲ್ಪ ಚಿಕ್ಕ ಇನ್ಫಾರ್ಮೇಷನ್ ಆದರೂ ನಿಮಗೆ ಸಿಕ್ಕಿದೆ ಅನ್ಕೊತೀನಿ, ಓಕೆನಾ? ಈ ವಿಡಿಯೋನ ಆದಷ್ಟು ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗಲಿ. ಆಮೇಲೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ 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 ಅಂತ ಹೇಳ್ತಾ ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ, ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.